ಈಗಿನ ಮಾಡರ್ನ್ ಲೈಫಲ್ಲಿ ಈ ಹಳೆಯ ಕಾಲದ ಆಹಾರ ನಶಿಸಿ ಹೋಗಿತ್ತು. ಬಟ್ ಇದರ ಬೆನಿಫಿಟ್ಸ್ ತಿಳಿದ ಮೇಲೆ ಇವಾಗ ಮತ್ತೆ ಟ್ರೆಂಡಲ್ಲಿ ಬರ್ತಾ ಇರುವಂಥ ಈ ಆಹಾರ ಯಾವುದು? ಇದು ನಮ್ಮ ರಕ್ತಹೀನತೆಯಾಗಿರಬಹುದು ಅಥವಾ ಆಸ್ಟೋಫೊರೋಸಿಸ್ ಅಥವಾ ಅಲ್ಝೈಮರ್ ಅನ್ನೋ ರೋಗಗಳಿಗೆ ಕೂಡ ಇದೊಂದು ಸ್ಪೆಸಿಫಿಕ್ ಫುಡ್ ಅಂತಲೇ ಹೇಳ್ಬೋದು. ಯಾವುದು, ಹೇಗೆ ಮಾಡೋದು, ಇದರ ಬೆನಿಫಿಟ್ಸ್ ಏನಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಬೇರೆ ಯಾವುದೂ ಅಲ್ಲ, ನಮ್ಮ ಮನೆಯಲ್ಲೇ ಹಳೆಯ ಕಾಲದಲ್ಲಿ ಬಳಸ್ತಾ ಇದ್ದಂಥ ನವಣೆ ಅಕ್ಕಿ ಅಥವಾ foxtail millet ಅಂತ ಹೇಳ್ತೀವಿ. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ಒಂದು ಮುಕ್ಕಾಲು ಕಪ್ಪಷ್ಟು ನವಣೆ ಅಕ್ಕಿನ ತಗೊಂಡು ಅದನ್ನು ನಾನಿಲ್ಲಿ ರಾತ್ರಿ ಇಡೀ ಚೆನ್ನಾಗಿ ನೆನೆಸಿದ್ದೀನಿ. ನೋಡಿ, ಈ ರೀತಿ ನೆನೆದಿರುತ್ತೆ. ಇದರಲ್ಲಿರೋ ನೀರನ್ನು ಎಲ್ಲ ತೆಗೆದುಕೊಂಡು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಕುಕ್ಕರ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಮುಳುಗುವಷ್ಟು ಮಾತ್ರನೇ ನಾವು ಇದಕ್ಕೆ ನೀರು ಹಾಕಬೇಕು, ಜಾಸ್ತಿ ಅಲ್ಲ. ಯಾಕಂದರೆ ನಾವಿಲ್ಲಿ ಮಾಡ್ತಾ ಇರೋದು ಬಿರಿಯಾನಿ ರೆಸಿಪಿ. ನೀವು ಬೇರೆ ರೆಸಿಪಿಗಳನ್ನ ಮಾಡಬೇಕಾದ್ರೆ, ಕಿಚಡಿ ಮಾಡಬೇಕಾದ್ರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಕೂಡ ನೀವು ಹಾಕೋಬೋದು. ಇದಕ್ಕೆ ಬೇಸಿಕ್ ಮಸಾಲೆಗಳಾದಂಥ ಜಾಪತ್ರೆ ಹೂವು, ಚಕ್ಕೆ, ಲವಂಗ, ದಾಲ್ಚಿನ್ನಿ ಮತ್ತು ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕಿ ಕುಕ್ಕರ್ ವಿಸಿಲ್ನ ಇಲ್ಲಿ ಮುಚ್ಚಿಬಿಟ್ಟು ಎರಡರಿಂದ ಮೂರು ವಿಸಿಲ್ ತಗೊಂಡ್ರೆ ಸಾಕು. ನಾನಿಲ್ಲಿ ಎರಡು ವಿಸಿಲ್ನ ತೊಗೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಹೊತ್ತು ನವಣೆ ಅಕ್ಕಿ ನೆನೆದಿತ್ತು. ನೆನೆದಿಲ್ಲ ಅಂತಂದರೆ ನೀವು ಮೂರು ವಿಸಿಲ್ನ ತೊಗೊಂಡ್ರು ಕೂಡ ಚೆನ್ನಾಗಾಗುತ್ತೆ. ನಿಮಗೆ ಉದುರು ಉದುರು ಬೇಕಂದರೆ ಸ್ವಲ್ಪ ನೀರನ್ನು ಕಮ್ಮಿ ಇಟ್ಕೊಳ್ಳಿ, ಇಲ್ಲ ಸ್ವಲ್ಪ ಕಿಚಡಿ ಥರ ಬೇಕು ಅಂದರೆ ನೀರನ್ನು ಜಾಸ್ತಿ ಇಟ್ಕೋಬೋದು. ಸೊ ಇದನ್ನು ಮಾಡೋಕ್ಕೆ ಬೇಕಾಗಿರೋ ವೆಜಿಟೇಬಲ್ಸು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ವೆಜಿಟೇಬಲ್ಸ್ ತೊಗೊಳ್ಳಿ. ನಾನಿಲ್ಲಿ ಬೀನ್ಸು, ನವಿಲುಕೋಸು, ಮೂಲಂಗಿ, ಕ್ಯಾರೆಟು, ಬೀಟ್ರೂಟು, ಆಲೂಗಡ್ಡೆ ಮತ್ತು ಪನ್ನೀರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಫಸ್ಟಿಗೆ ಏನು ಮಾಡೋಣ ಅಂದರೆ ಎಲ್ಲ ತರಕಾರಿಗಳನ್ನು ನಾವಿಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ. ಫಸ್ಟಿಗೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಬೌಲ್ಗೆ ಪನ್ನೀರನ್ನ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ಇದೆ. ಸೊ ಇಲ್ಲಿ ಪ್ರೋಟೀನು, ಫೈಬರು ಎಲ್ಲನೂ ನಿಮಗೆ ಈ ಒಂದೇ ಫುಡ್ಡಲ್ಲಿ ಸಿಗುತ್ತೆ. ಕಂಫರ್ಟ್ ಮೀಲ್ ಕೂಡ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಥವಾ ನೈಟ್ ಡಿನ್ನರು ಇಲ್ಲ ಲಂಚ್ಗೂ ಲಂಚ್ ಬಾಕ್ಸ್ಗೂ ಪರ್ಫೆಕ್ಟ್ ಆಗಿರುವಂಥ ಒಂದು ಫುಡ್ ಅಂದರೆ ತಪ್ಪಾಗಲ್ಲ. ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಇದಕ್ಕೆ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಒಂದು ಕಾಲು ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ತೆಂಗಿನ ಹಾಲಿಂದ ಯಾವ ರೀತಿ ಮೊಸರು ಮಾಡಬೇಕಂತ. ಸೊ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಸೊ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ, ಕಾಲು ಚಮಚದಷ್ಟು ಜೀರಿಗೆ ಪುಡಿ ಮತ್ತು ಸ್ವಲ್ಪ ಕಾಳುಮೆಣಸಿನ ಪುಡಿ. ಅದ್ರ ಜೊತೆಗೆ ನಾನಿಲ್ಲಿ ಬಿರಿಯಾನಿ ಮಸಾಲಾನ ಯೂಸ್ ಮಾಡಿದ್ದೀನಿ. ಸೊ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ಮಾಲ್ ಸೈಜ್ ನಿಂಬೆ ಹಣ್ಣಿನ ರಸನ ಹಿಂಡ್ಕೊಂಡ್ಬಿಟ್ಟು ಇದನ್ನು ಮ್ಯಾರಿನೇಟ್ ಆಗೋಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾನು ಇದನ್ನು ಇಡ್ತೀನಿ. ಅಷ್ಟರಲ್ಲಿ ಕುಕ್ಕರು ಎರಡು ವಿಸಿಲ್ ಹಾಕಿ ತಣ್ಣಗೂ ಕೂಡ ಆಗಿರುತ್ತೆ. ಈ ಟೈಮ್ ಇದಕ್ಕೆ ಸರಿ ಹೋಗುತ್ತೆ. ಸೊ ನೋಡಿ, ಇಲ್ಲಿ ಎಲ್ಲ ವೆಜಿಟೇಬಲ್ಸ್ ಹಾಕೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಟೇಸ್ಟ್ ಕೂಡ ಚೇಂಜ್ ಆಗಿರುತ್ತೆ. ಬರೀ ಅದೇ ವೈಟ್ ರೈಸಲ್ಲಿ ನೀವು ಬಿರಿಯಾನಿ ಮಾಡ್ಕೊಂಡು ತಿಂದು ಕೂಡ ಬೇಜಾರು ಕೂಡ ಆಗಿರುತ್ತೆ. ಆಮೇಲೆ ಅಯ್ಯೋ ಅದೇ ಅಕ್ಕಿನಾ ಅಂತ ಅನಿಸೋ ಫೀಲ್ ಆಗಿರುತ್ತೆ. ಈ ಥರ ನೀವು ಮಿಲೆಟ್ಸ್ಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳನ್ನ ಟ್ರೈ ಮಾಡೋದ್ರಿಂದ ಕೂಡ ಮಕ್ಕಳು ಇಷ್ಟಪಡ್ತಾರೆ ಮತ್ತು ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳು ಕೂಡ ನಮ್ಮ ದೇಹನ ಸೇರುತ್ತೆ. ಸೊ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಕುಕ್ಕರ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಬೇಕಾಗಿರೋ ಒಗ್ಗರಣೆ ಐಟಮ್ಸ್ಗಳು ಜೀರಿಗೆ, ಸಾಸಿವೆ, ನೀವೇನು ಒಗ್ಗರಣೆ ಐಟಮ್ಸ್ಗಳನ್ನ ಅದು ಹಾಕ್ತೀರಾ ಅದನ್ನು ಹಾಕಿ. ನಾನಿಲ್ಲಿ ಮತ್ತೆ ಯಾವುದೇ ರೀತಿಯಾದಂಥ ಬಿರಿಯಾನಿ ಐಟಮ್ಸ್ಗಳನ್ನ ಹಾಕ್ತಾಯಿಲ್ಲ, ಮೀನ್ಸ್ ಸ್ಪೈಸಸ್ಗಳನ್ನ ಯಾವುದು ಹಾಕ್ತಾಯಿಲ್ಲ. Because already millets cook ಮಾಡುವಾಗ ಅದನ್ನು ಹಾಕ್ಕೊಂಡಿದ್ದೆ, ಇಲ್ಲಾಂದರೆ ಓವರ್ ಸ್ಪೈಸಸ್ ಆಗಿ ಮಕ್ಕಳಿಗೆ ಇಷ್ಟ ಆಗದೇನೂ ಇರ್ಬೋದು ಆ ರೀಸನಿಂದ. ಸೊ ಆಮೇಲೆ ಟೊಮ್ಯಾಟೊ, ಈರುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಶುಂಠಿ, ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಆಮೇಲೆ ಮ್ಯಾರಿನೇಟ್ ಮಾಡಿರುವಂಥ ಎಲ್ಲ ತರಕಾರಿಗಳನ್ನು ಹಾಕಿ ಚೆನ್ನಾಗಿ ತರಕಾರಿಗಳು ಬೇಯಬೇಕು, ಫುಲ್ ಕಂಪ್ಲೀಟ್ ಕುಕ್ ಆಗಬೇಕು. ಆ ರೀತಿ ಅವುಗಳನ್ನ ನಾನಿಲ್ಲಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸ್ಪೆಷಲಾಗಿ ನವಣೆ ಏನಪ್ಪ ಅಂದರೆ ರಕ್ತಸ್ರಾವ ಯಾರಿಗಾಗ್ತಾ ಇರುತ್ತೆ, ಮೂಗಿನಿಂದ ರಕ್ತ ಬರ್ತಾ ಇರ್ಬೋದು ಅಥವಾ ಪೀರಿಯಡಿಂದ ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ಬೋದು, ಅವರು ನವಣೆನ ತಿನ್ನೋದ್ರಿಂದ ಸ್ವಲ್ಪ ರಕ್ತಸ್ರಾವನ ತಡೆಗಟ್ಟುತ್ತೆ. ಅಷ್ಟೇ ಅಲ್ಲದೆ ಇವಾಗ ಹೊಟ್ಟೆಯಲ್ಲಿ ಜಂತು ಹುಳ ಆಗಿರುತ್ತೆ, ಅದರಿಂದ ಏನಾಗುತ್ತೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ಉಬ್ಬು, ತೂಕ ಇಳಿಕೆ ಆಗೋದು, ವಾಂತಿ ಭೇದಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ. ಅದನ್ನು ಕೂಡ ಇದು ತಡೆಗಟ್ಟುತ್ತೆ. ಅಷ್ಟೇ ಅಲ್ಲದೆ ಯೂರಿನರಿ ಬ್ಲಡ್ ಇನ್ಫೆಕ್ಷನ್ ಆಗಿರ್ಬೋದು, ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು, ಅದನ್ನು ಕೂಡ ಇದು ತಡೆಗಟ್ಟುತ್ತೆ. ಸೊ ಸ್ವಲ್ಪ ಈ ಥರ ತರಕಾರಿನ ಬೇಯಿಸೋಕ್ಕಿಂತ ಮುಂಚೆ ಸ್ವಲ್ಪ ನಾನಿಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ತರಕಾರಿನ ಬೇಯಿಸ್ಕೊಂಡು ಇದಕ್ಕೆ ಆಲ್ರೆಡಿ ಕುದಿಸಿಟ್ಕೊಂಡಿರುವಂಥ ನವಣೆನ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಲೇಯರ್ ಲೇಯರ್ ಹಾಕಿ ದಮ್ ಬಿರಿಯಾನಿ ಥರ ಕೂಡ ಮಾಡ್ಕೋಬಹುದು.
ಇಲ್ಲಾಂದರೆ ಡೈರೆಕ್ಟಾಗಿ ಈ ಥರ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಮಸಾಲೆನ ಎತ್ತಿಟ್ಕೊತಾ ಇದ್ದೀನಿ, because ಎದಕ್ಕಾದರೂ ಬೇಕಾಗ್ಬೋದು ಅಂತ ಹೇಳಿ. ಸೊ ಇಲ್ಲ ನೀವು ಲೇಯರ್ ಲೇಯರ್ ಥರ ಮಾಡೋದಿದ್ರು ಕೂಡ ಎತ್ತಿಟ್ಕೊಂಡು ಮಾಡ್ಬೋದು. ಬಟ್ ನಾನು ಅದನ್ನು ಚಪಾತಿಗೆ ಯೂಸ್ ಮಾಡೋಕ್ಕೇನೆ ಎತ್ತಿಟ್ಕೊಂಡೆ. ಸೊ ಮಿಕ್ಕಿರೋದ್ರಲ್ಲಿ ಚೆನ್ನಾಗಿ ನವಣೆನ ಹಾಕಿ ಸ್ವಲ್ಪ ಕೈಯಿಂದ ಬಿಡಿಸಿ ಬಿಡಿಸಿ ಹಾಕಿ ಈ ಥರ. ನಂತರ ಒಂದೇ ಸತಿ ಹಾಕೋಕೆ ಹೋಗ್ಬೇಡಿ, ನಾನು ಅರ್ಜೆಂಟಲ್ಲಿ ಅದನ್ನ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ನೋಡಿ ಮಿಕ್ಸ್ ಮಾಡೋಕ್ಕೆ ನನಗೆ ಎಷ್ಟು ಕಷ್ಟ ಆಗ್ತಾಯಿದೆ. ಸೊ ಕೈಯಿಂದ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಉದುರು ಉದುರು ಉದುರಾಗಿ ಬರುತ್ತೆ. ಆ್ಯಕ್ಚುಲಿ ಇದು ನವಣೆ ಫುಲ್ ಉದುರು ಉದುರಾಗಿದೆ, ಬಟ್ ನಾನು ಆರು ಹಾಕಿ ಅದನ್ನು ಹಾಕುವಾಗ ಮಾಡಿರೋ ಮಿಸ್ಟೇಕಿಂದ ಸ್ವಲ್ಪ ಅದು ಗಂಟು ಗಂಟು ಅನ್ನಿಸ್ತಾ ಇದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೂಪರ್ ಸಖತ್ತಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಇನ್ನೊಂದು ನಿಂಬೆ ಹಣ್ಣನ್ನು ಹಿಂಡ್ಕೊತೀನಿ. ಸೊ ಟೋಟಲಾಗಿ ನಾನು ಎರಡು ನಿಂಬೆ ಹಣ್ಣನ್ನು ನಾನಿಲ್ಲಿ ಚಿಕ್ಕ ಚಿಕ್ಕ ಸೈಜ್ದು, ತುಂಬ ಚಿಕ್ಕ ಸೈಜ್ದು ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ದೊಡ್ಡದಿದ್ದರೆ ದೊಡ್ಡದು ಒಂದೇ ನಿಂಬೆ ಹಣ್ಣನ್ನು ಯೂಸ್ ಮಾಡಿ, ತುಂಬಾ ಹುಳಿ ಆಗಬಾರ್ದಲ್ಲ ಅದಕ್ಕೆ. ಸೊ ಬೀಜ ಎಲ್ಲ ಬಿದ್ದುಬಿಟ್ಟಿತ್ತು, ಆ ಬೀಜನೆಲ್ಲ ಎತ್ತಿ ನೀಟಾಗಿ ಕಲಸಿದ್ರೆ ಸಖತ್ ಟೇಸ್ಟಿಯಾಗಿ ಹೆಲ್ದಿಯಾಗಿ ರುಚಿಯಾಗಿರುವಂಥ ನವಣೆ ಅಕ್ಕಿಯ ಬಿರಿಯಾನಿ ರೆಡಿ ಆಗಿಬಿಡತ್ತೆ. ಇದನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಮೊಸರು ಬಜ್ಜಿ ಇದ್ರ ಜೊತೆ ಇದ್ದರೆ ವಾವ್. ಆ ಮೊಸರು ಬಜ್ಜಿಗೆ ನಾನು ಮೊಸರು, ಕ್ಯಾರೆಟು ಮತ್ತು ಸೌತೆಕಾಯಿನ ಯೂಸ್ ಮಾಡಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತು ಜ್ವರ ಬಂದಾಗ ಜಾಸ್ತಿ ಎಲ್ಲರೂ ನವಣೆನೇ ತಿಂತಾರೆ. ಬಾಯಿ ಹುಣ್ಣಾದಾಗ ಕೂಡ ನವಣೆ ತುಂಬಾ ಒಳ್ಳೆಯದು. ಪೈಲ್ಸ್ಗಂತೂ ಹೇಳಿ ಮಾಡಿಸ್ದಾಗೆ, ಹಾಗೆ ಡಯಾಬಿಟಿಕ್ ಪೀಪಲ್ಗಂತೂ ಎಕ್ಸಲೆಂಟ್ ಫುಡ್ ಅಂದರೆ ತಪ್ಪಾಗಲ್ಲ. ನೂರು ಗ್ರಾಮ್ ನವಣೆಯಲ್ಲಿ ಮೂವತ್ತೊಂದು ಮಿಲಿಗ್ರಾಮಷ್ಟು ಕ್ಯಾಲ್ಸಿಯಂ ಇರುತ್ತೆ ಮತ್ತು ಟೂ ಪಾಯಿಂಟ್ ಏಯ್ಟ್ ಮಿಲಿಗ್ರಾಮಷ್ಟು ಕಬ್ಬಿಣ ಕೂಡ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಮೆದುಳಿಗೆ ಆಮ್ಲಜನಕ ಸೇರಿ ಅಲ್ಝೈಮರ್ ಅಂತ ಕಾಯಿಲೆಗಳು ಬರೋದನ್ನ ತಡೆಗಟ್ಟುತ್ತೆ. ಆಸ್ಟೋಪೊರೋಸಿಸ್ಸು, ಹಲ್ಲಿನ ರೋಗಗಳು ಇದೆಲ್ಲನೂ ಕಡಿಮೆ ಆಗಿ ದೀರ್ಘಕಾಲದ ಆರೋಗ್ಯ ವ್ಯವಸ್ಥೆನ ಇದು ಚೆನ್ನಾಗಿ ಕಾಪಾಡಿಕೊಳ್ಳುತ್ತೆ ಅಂದರೆ ತಪ್ಪಾಗಲ್ಲ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು, ನಿಮ್ಮ ಮಕ್ಕಳು ಇದನ್ನ ಇಷ್ಟಪಟ್ರಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಇಂಗ್ರೀಡಿಯೆಂಟ್, ಅದರ ರೆಸಿಪಿ, ಅದರ ಬೆನಿಫಿಟ್ಸೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye.